ಅದಲ್ಲೇ
ಹ್ಞೂ
ಮುಂದೆ
ನಾವು ಇವತ್ತು ಅಡಿಕೆ ಸಸಿನ ಮಾಡಲಿಕ್ಕೆ ಕಾಯಿನ ನಾಟಿ ಮಾಡ್ತಾ ಇದ್ದೀವಿ ಚಿಕ್ಕ ಚಿಕ್ಕ ಪಾಕೆಟ್ಗಳಲ್ಲಿ.
ಹ್ಮ್ ಹ್ಮ್
ಇವರು ನಮ್ಮ ಮಗಳು ಡಿಂಪಲ್ ಗೌಡ್ರು.
ಇವಾಗ
ಹ್ಞೂ ಕಲ್ಸನ್ ತಡಿ, ಕಲ್ಸು.
ಇವತ್ತು ಏನು ಹೇಳು?
ಅಡಿಕೆ ಕಾಯಿ ಹಾಕ್ತಾ ಇದ್ದೀವಿ ಅಂತ ಹೇಳು.
ಅತ್ತೆ ತಾಯ ಅತ್ತೆ ತಾಯಿ ಆಗ್ತಾ ಇದ್ದೀವಿ.
ಹಾಂ, ಅಡಿಕೆ ಕಾಯಿ. ಹಾಂ ಹಾಂ ಇವತ್ತು ಅಡಿಕೆ ಕಾಯಿ ಹಾಕ್ತಾ ಇದ್ದೀವಿ.
ಅತ್ತೆ ತಾಯಿ ಆಗ್ತಾ
ಹ್ಞೂ ನೋಡು, ಅಡಿಕೆ ಕಾಯಿ ಅಂತ ತೋರ್ಸು ಅಲ್ಲಿಗೆ ಫೋನಿಗೆ.
ಆ
ಇದು ಅಡಿಕೆ ಕಾಯಿ ಅಂತ ಇಲ್ಲೇ ತೋರಿಸು.
ಹ್ಮ್
ಅಡಿಕೆ ಕಾಯಿ.
ಹ್ಮ್
ಬಾ ಬಾ ಬಾ, ಮುಟ್ಬೇಡ, ಬಾ ಬಾ.
ಹ್ಮ್
ಅಡಿಕೆ ಕಾಯಿ ಇಲ್ಲಿ ಇಲ್ಲಿ ಹಿಂಗೆ ಇಲ್ಲಿ ಕೂತ್ಕೊ ಈ ಕಡೆಗೆ.
ಹ್ಮ್
ಇದು ಅಡಿಕೆ ಕಾಯಿ. ಹಾಂ,
ಏಯ್ ಏಯ್ ಅಪ್ಪಪ್ಪ, ಏಯ್ ಸುರಿಬಾರ್ದು.
ಸರಿ, ಅಲ್ಲಿ ಕವರಿಗೆ ಮಣ್ಣಾಕನ. ಇಲ್ಲೇ ಕುಂತ್ಕ. ಇಲ್ಲೇ ಇರಲಿ, ಇಲ್ಲೇ ಇರಲಿ, ಇಲ್ಲೇ ಇರಲಿ. ನಿನ್ನ ಮುಂದೆ ಇಲ್ಲೇ ಇಟ್ಕೋತೀನಿ, ಇಲ್ಲಿ ಇರ್ತೀನಿ ಇಲ್ಲಿ.
ನೆಲುತ್ತೀನಿ.
ಹ್ಞೂ, ಇಲ್ಲಿ ಹಾಕಿ, ಇಲ್ಲಿ ಮಣ್ಣಾಕು ಕವರಿಗೆ. ಮಣ್ಣಾಕಬೇಕು ಫಸ್ಟು. ಫಸ್ಟು ಹಿಡ್ಕ, ಕವರ್ ಹಿಡ್ಕ ನೀನು ಕುಂತ್ಕ. ಹಾಂ ಹ್ಞೂ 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 ಅಡಿಕೆಕಾಯಿ ಹಾಕ್ತಾಯಿದ್ದೀವಿ ಅಂತ. ಹಾಂ, ಜಾಸ್ತಿ ಹಾಕ್ಬಾರ್ದು. ಹಾಂ,
ನಾನು ನೆಡುತ್ತೀನಿ.
ನೀನು ನೆಡ್ತೀಯಾ?
ಹ್ಮ್ ಹ್ಮ್ ಆ ನಾನಾ
ಬಾ, ಇದನ್ನೇ ನೆಡು ತಗ, ಇದನ್ನೇ ನೆಡು ಬಾ, ಇದನ್ನೇ ನೆಡು. ಹ್ಞೂ, ನೀನೇ ನೆಡು.
ನಾನಾ ಹ್ಮ್ ನಾನಿದ್ದೆ.
ಹ್ಞೂ, ಹಾಕು ಇಲ್ಲಿಗೆ. ಹ್ಞೂ ಹ್ಞೂ, ಮಣ್ಣಾಕು, ಹಂಗೆ ಹಾಕು, ಮಣ್ಣಾಕು. ಹ್ಞೂ ಹ್ಞೂ ಸಾಕು ಬಿಡು, ಒಂದಾಯಿತು. ಸೈಡಿಗಿಡು ಅಲ್ಲಿ ತಗ, ಸೈಡಿಗೆ ಅಲ್ಲಿಗಿಡು, ಅಲ್ಲಿ ಇಡು, ಇಲ್ಲೇ ಇಡು. ಹಾಂ, ಸೈಡಿಗಿಡು, ಹಂಗೆ ಇಡು, ಹಂಗೆ ಇಡು, ಏನಾಗಲ್ಲ ಇಡು. ಚೆಲ್ಬಾರ್ದು, ಕೊಡಿಲಿ. ಹಾಂ, ಅಲ್ಲಿಡು ಬಾ.
ಹ್ಮ್ ಇನ್ನೊಂದು ಇದನ್ನ
ಇನ್ನೊಂದು ಕವರ್ ತಗ. ಹ್ಞೂ ಹ್ಞೂ ತಗೊಂಬ, ಹಿಂಗಾಸು ಬಾ.
ನಾನು
ಇಡಿ ಇಡಿ ಇಡಿ, ಸಾಕು ಇಡಿ, ಸರಿಯಾಗೈತಿ ಇಡಿ. ಹಾಂ, ಇಡಿ ಪಾಪು. ಹ್ಞೂ ಇಡಿ ಹಿಂಗೆ. ಹ್ಞೂ
ನಾನು ಅತ್ತ ಇತ್ತಂದಿದ್ರು ಅತ್ತ ನಾನು ಮುಂತ.
ಹ್ಞೂ.
ಹ್ಞೂ
ಅಯ್ಯಪ್ಪ ಅಯ್ಯೋ.
ಹ್ಞೂ
ಇದ ಇದನ್ನ ಅತ್ತೆ.
ಹ್ಞೂ ನಾಲ್ಕು. ಹ್ಞೂ ಅಡಿಕೆಕಾಯಿ. ಹ್ಞೂ ಇಲ್ಲ ಹಾಕು.
ಹ್ಞೂ ಇದ.
ಹ್ಞೂ ಮಣ್ಣಾಕು.
ಏಯ್ ತಾತ.
ಹಿಂಗಿರ್ಕ ನಿಧಾನ, ಚೆಲ್ಬಾರ್ದು. ಅಲ್ಲಿಡು ಅಲ್ಲಿ.
ಏಯ್ ಬಾ.
ಹಾಂ ಹಾಂ ಅಲ್ಲೇ ಇಡು, ಅಲ್ಲೇ ಇಡು. ಹಾಂ ಹ್ಞೂ ಇನ್ನೊಂದು ಕವರ್ ತಗೋ.
ಅಪ್ಪ. ನಂದ.
ಹ್ಞೂ
ನೀ ನೀನ್ ಮಾಡಬಾರ್ದು.
ಹಾಂ ನಾನು ಮಾಡಲ್ಲ ಬಾ.
ಆ ನೀನ್ ಮಾಡಬಾರ್ದು.
ಹಾಂ ಹ್ಞೂ ನಾನು ಮಾಡಲ್ಲ. ಆಯ್ತು ಬಾ, ನಾನು ಮಾಡಲ್ಲ. ಇಡಿ. ಹ್ಞೂ
ಏಯ್ ತಾತಿ ತಾತ ಬಾದು.
ಹ್ಞೂ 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 ಹ್ಞೂ
ಆ ಇಲ್ಲಿ ಅದ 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 ಹ್ಮ್ ಅದ.
ಹ್ಞೂ ಹಾಂ ಹಾಂ ಅರ್ಧ ಹಾಕ್ಬೇಕಾ? ಹಾಂ ಹಾಂ ಹ್ಞೂ
ಆ ಮುಳ್ಳು ಮುಳ್ಳು
ಹ್ಞೂ ಹ್ಞೂ ಮುಳ್ಳು ಮುಳ್ಳು ಬೇಡ, ಮುಳ್ಳು ಬೇಡ.
ಮುಳ್ಳು ಅಲ್ವೇ?
ಹ್ಞೂ ಹ್ಞೂ ಬೇಡ. ಹ್ಞೂ ಇಲ್ಲಿ ಕಾಯಿ ಹಾಕಂತಡಿ.
ನಾನು ಹಾಕ್ತೀನಿ ನಾನು.
ಹ್ಞೂ ಹಾಕು ಹಾಕು.
ಇದ.
ಹ್ಞೂ ಯಾವುದೋ ಒಂದು ತಗ ತಗ, ಅದನ್ನೇ ತಗ.
ಬೇಡ.
ಏ ಚೆನ್ನಾಗೈತೆ ತಗ. ಹ್ಞೂ ಅದು ಹಣ್ಣಾಗೈತೆ ಜಾಸ್ತಿ.
ಹ್ಮ್ ಅನ್ನ.
ಏನಾಗೈತೆ ಹೇಳು? ಹ್ಞೂ ಹಣ್ಣಾಗೈತೆ.
ತಟ್ಟೆ.
ಹ್ಞೂ
ಯಾ ನೀನು ಇರ್ಬಾರ್ದು.
ಹ್ಞೂ ನಾನು ಇಡಲ್ಲ, ನೀನೇ ಇಡು, ನೀನೇ ಇಡು. ಹಾಂ ಅಲ್ಲೇ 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 ಇಡು, ಅಲ್ಲೇ ಇಡು.
ಇಪ್ಪ.
ಹ್ಞೂ ಬಾ ಬಾ.
ಹ್ಮ್
ಹ್ಞೂ ಅಲ್ಲಿ ಕವರ್ ತಗೊಂಬಾ ಫಾಸ್ಟಾಗಿ. ಬಾ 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 ಫಾಸ್ಟಾಗಿ ಬಾ. ಹ್ಞೂ ಸಾಕು ಬಾ, ಒಂದೊಂದೇ ಸಾಕು ಬಾ. ಇಲ್ಲವೇ ಬಾ ಸಾಕು.
ಎಲ್ಲ ತಾತ ಇದ್ದೀನಿ.
ಎಲ್ಲನೂ ತಾತ ಇದೀಯಾ?
ಹ್ಮ್
ಹ್ಞೂ ಬಾ.
ಎಲ್ಲ ತಾತ ಬರ್ತೀನಿ.
ಹ್ಞೂ
ಹೆಂಗದು?
ಒದರ್ಬೇಕಾ?
ಹ್ಮ್
ಹ್ಞೂ ಹಿಡ್ಕ, ಇದು ಹಾಕ್ತೀನಿ, ಮಣ್ಣು ಹಾಕ್ತೀನಿ. ಹಿಡ್ಕ ಇಲ್ಲಿ.
ಇದು ಇದು ನೆಲನ.
ಮಣ್ಣು ಹಾಕ್ಬೇಕು ಸಡಿ, ಮಣ್ಣು ತುಂಬಿಲ್ಲ. ಇಡಿ ಇಡಿ.
ನೆನಪಿಲ್ಲ.
ಹಾಂ ಇಡಿ ಇಲ್ಲಿ.
ಏಯ್ ಒಂದೊಂದು ತಾತ.
ಹ್ಞೂ ಇಡಿ ಇಡಿ.
ಇದು ಮೂಲೆ ತಾತ ಮೂಲೆ ಇಲ್ಲಿ ಇಲ್ಲಿ.
ಹಾಂ ಈಗ ಹಾಕ್ತೀಯ ನೀನು ಹಾಕ್ತೀಯ ಕಾಯ?
ಹ್ಮ್
ಹಾಕು ತಗ, ಕಾಯಿ ಹಾಕು.
ಸರಿ.
ಅಲ್ಲಿ ತಗ ಅಲ್ಲಿ.
ಅಬ್ಬಾ.
ಏಯ್ ಇಲ್ಲ ಅಣ್ಣ. ಅಮ್ಮ. ಹಾಂ
ತಾತಿ.
ಹ್ಞೂ ತಗ ತಗ ಮಣ್ಣು ಇಡು.
ಇದು ತಾತಿ ಇದು
ಹ್ಞೂ ಅದು ಹಾಕ್ತೀನಿ.
ಅದು
ಹ್ಞೂ
ಇಷ್ಟಪ್ಪ ಇಷ್ಟವ.
ಹ್ಞೂ ನೀನು ಹಾಕ್ತಿ ಮಣ್ಣ?
ಹ್ಞೂ.
ಹಾಂ ಹಾಕು, ಬೇಗ ಬೇಗ,
ಬೇಗ ಬೇಗ.
ಫಾಸ್ಟು. ಅಲ್ಲಿ ಹೇಳು, ಫೋನಿಗೆ ಹೇಳು, ಅಡಿಕೆಕಾಯಿ ಹಾಕ್ತಾ ಇದ್ದೀವಿ ಅಂತ.
ಅತ್ತೆ ತಾಯಿ
ನಾನು ರೈತ ಹೇಳು.
ನಾನು ಲೋಟ.
ನಾನು ನಾನು ರೈತ. ಹಾಂ ಹಾಂ ಹಾಕು,
ತಟ್ಟು.
ಹಾಕ್ಬೇಕು, ಹಾಕು, ಮಣ್ಣು ತುಂಬ ಹಾಕಬೇಕು. ಇದೇನು ಹೇಳು? ಕೊಟ್ಟಿಗೆ ಗೊಬ್ಬರ,
ತೊಟ್ಟೆ ಗೊಬ್ಬರ.
ಮಣ್ಣು, ಎರೆ ಮಣ್ಣು,
ಮಣ್ಣು. ಎಲೆ ಮಣ್ಣು.
ಮರಳು ಮಿಶ್ರಿತ ಮಣ್ಣು,
ಮಂಗ ಮಣ್ಣು ಮಚ್ಚಿತ.
ಮರಳು ಮಿಶ್ರಿತ ಮಿಶ್ರಿತ ಮರಳು ಮಿಶ್ರಿತ ಏನು ಹೇಳು?
ಮಣ್ಣು. ಮಚ್ಚಿತ. ಹ್ಮ್. ಅದು ಮಿಚ್ಚಿತ.
ಹ್ಞೂ, ಮರಳು ಮಿಶ್ರಿತ ಮಣ್ಣು.
ಅದು ಮಿ ನೀನು ಹಾಕ್ಬಾರ್ದು ನೀನು.
ಹ್ಞೂ ನಾ ಹ್ಞೂ ನಾನು ಹಾಕ್ಬಾರ್ದು, ನೀನೇ ಹಾಕಬೇಕು. ಹಿಂಗೆ ಹಿಂಗೆ ಮುಚ್ಚಬೇಕು. ಏನು ಹೇಳು? ಹ್ಞೂ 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 ಸಾಕು ಸಾಕು ಸಾಕು, ಇಲ್ಲಿಡು, ಇಡು ಇಡು.
ಏ
ಹ್ಞೂ ಅಲ್ಲಿಡು ಅಲ್ಲಿಡು.
ಇಲ್ಲಿ.
ಹ್ಞೂ
ಇದು
ಇದಿಡ್ಕ. ಹ್ಞೂ ಅದನ್ನ ಇಡು ಅಲ್ಲಿ. ಹ್ಞೂ ಅಡ್ಡೆ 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 ಸೈಡಿಗಿಡು, ಸೈಡಿಗಿಡವಾ ಪಾಪು, ಸೈಡಿಗಿಡು. ಇಲ್ಲಿ ಬಾ, ತೋರಿಸ್ತೀನಿ, ಇಲ್ಲಿಗಿಡು, ಇಲ್ಲಿ. ಹ್ಞೂ ಹಿಂಗೆ ಬಾ, ಹಿಂಗೆ ಬಾ, ಹಿಂದಕ್ಕೆ ಬಾ. ಅಮ್ಮ ಹ್ಞೂ ಸೈಡಿಗೆ ಆಯಿತಾ? ಹ್ಞೂ ಬಾ, ಈಗ ಹಿಡ್ಕ ಬಾ, ಇದು ಹಿಡ್ಕ ಹಿಡ್ಕ, ನೀನು ಹಿಡ್ಕ, ನಾನು ಮಣ್ಣು ಹಾಕ್ತೀನಿ. ನಾನು ಜಾಸ್ತಿ ಹಾಕ್ತೀನಿ, ಬೇಗ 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 ಹಾಕ್ಬಿಟ್ಟು ಮೂಳೆ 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 ತಿನ್ನೋಣ, ಆಯಿತಾ? ಏನು ಹೇಳು? ಮೂಳೆ ಮೂಳೆ <laughs> ಹೆಂಗೆ ಮೂಳೆ ತಿನ್ನೋದು ಹೇಳು? ಹಾಂ ಹೇಳು ಪಾಪು, ಮೂಳೆ ಹೆಂಗೆ ತಿನ್ನೋದು?
ನಾನು ನಾನು ಹೆಂಗ್ ತಿನ್ನೋದು?
ಮೂಳೆ ಹೆಂಗೆ ತಿನ್ನೋದು?
ಮೂಲು ಹೆಂಗ್ ತಿನ್ನೋದು?
ಚಿಚ್ಚಿ. ಹ್ಞೂ
ಚಿನ್ನ ಹೆಂಗ್ ತಿನ್ನೋದು?
ಹೆಂಗೆ ತಿನ್ನೋದು?
ನೀನೇರು ಬಾದು.
ನೀನು. ಹಾಂ ಅದು
ನಾನ ತಿನ್ನೋಣ.
ತಡಿ, ಕಲ್ಲು ತೆಗಿತೀನಿ ತಡಿ, ಕಲ್ಲ ಕಲ್ಲೈತಲ್ಲ ನೋಡಿದ್ದು, ಕಲ್ಲು ಹಾಕ್ಬಾರ್ದು. ಹ್ಞೂ ಹಾಕು, ಮಣ್ಣಾಕು. ಇದು ಯಂತ್ರ ಪ್ಯಾಕೆಟ್ ಹೇಳಿದು? ಇದು ಯಂತ್ರದ್ದು?
ಮಾಡಿದ್ದು.
ಹಾಂ ಏನು ಹೇಳು ಹೇಳು ಹೇಳು, ಇನ್ನೊಂದ್ಸಲ ಹೇಳು. ಯಾರು ತಿನ್ನೋದಿದ? ಯಾರು ತಿಂತಾರೆ? ಯಾರು ತಿನ್ನೋದು? ಯಾರು ತಿಂತಾರೆ ಹೇಳು?
ತಿಂತದೆ.
ಯಾರು ತಿನ್ನೋದು
ತಿನ್ನೋದು.
ಇದನ್ನ? ಯಾರು ತಗೋತಾರೆ ಹೇಳು?
ಹ್ಞೂ
ಯಾರು ತಗೋತಾರೆ ಹೇಳು? ಯಾರು ತಗೊಳ್ಳೋದು? ಬೋ ಯಾರು ತಗೊಳ್ಳೋದು?
ಹ್ಞೂ ನೀನೆಲ್ಲೋ?
ನಂಗೆ ಗೊತ್ತಿಲ್ಲ.
ನೀನೆಲ್ಲೋ?
ತಿನ್ನಬಾರ್ದು ಅದನ್ನು. ಸಾಕದು, ತೆಗ್ದಿಡು. ಸಾಕದು, ತೆಗ್ದಿಡು. ಅಲ್ಲಿಡು, ಅಲ್ಲಿಡು.
ಇದನ್ನ.
ಹ್ಞೂ, ಅದು ಅಲ್ಲಿಡು. ಇದ್ರೊಳಗಡೆ ಐತೆ, ಐತೆ ನೋಡಿ ಇಲ್ಲಿ. ಹಾಂ, ಅಡಿ ಇದು ಬೇರೆದಕ್ಕೆ ಅಲ್ಲಿಡು, ಕವರ್ ಇಡು. ಎಷ್ಟಾದವು ಇವಾಗ ಪ್ಯಾಕೆಟು?
ಮೂರದು.
ಏಯ್, ಕರೆಕ್ಟಾಗಿ ಹೇಳು. ಒಂದು.
ಹ್ಞೂ.
ಎಷ್ಟಾವ ನೋಡು. ಒಂದು, ಎರಡು, ಮೂರು, ನಾಲ್ಕು, ಐದು, ಇದು ಆರು.
ಒಂದು, ಎರಡು, ಮೂರು, ನಾಲ್ಕು, ಐದು, ಹ್ಞೂ,
ಎಷ್ಟಾಗವೆ? ಆರಾಗವೆ. ಎಷ್ಟಾಗವೆ ಹೇಳು?
ಆರು, ಒಂದು.
ಹ್ಞೂ, ಆರು.
ಹ್ಞೂ.
ಹ್ಞೂ, ಇದೆ.
ಬರ್ತೀನಿ.
ಹಾಂ,
ಹಾಕ್ಬಾರ್ದು ನೀನು.
ನಾನು ಹಾಕ್ಬಾರ್ದಾ?
ಹ್ಞೂ.
ನಂಗೆ ಗೊತ್ತಿಲ್ಲ ಅಲ್ವಾ?
ಹ್ಞೂ.
ನೀನು ಗೊತ್ತು. ದಡ್ಡಿ ದಡ್ಡಿ ನಾನು. ಯಾರು ದಡ್ಡಿ? ನಾನು ದಡ್ಡಿಯಾ?
ಹ್ಞೂ.
ನೀನು?
ಹಾಂ, ಸರಿ.
ನೀನು ದಡ್ಡಿಯಾ? ಹ್ಞೂ, ಹಾಕು ಹಾಕು.
ಹೊಟ್ಟೆ ತುಂಬೇಟ.
ಹ್ಞೂ, ಮುಕ್ಕಾಲು ಮುಕ್ಕಾಲು
ಮೂಟಾಲು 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 ಆದದಂತೆ.
ಮುಕ್ಕಾಲು ಮುಕ್ಕಾಲು ಮುಕ್ಕಾಲು. ಹಾಂ
ಕೈ ಚೂಡಬಾರ್ದು.
ಹಾಂ ಹಾಂ, ಹಾಕದು ಬೀಜ ಹಾಕು, ಕಾಯಿ ತಗ.
ಹ್ಞೂ. ಇದಾ?
ಹಾಂ
ನೆರುತ್ತೀನಿಲ್ಲ.
ಹಾಂ
ನೆರುತ್ತಿ.
ಹಾಂ, ಹಾಕು, ಮಣ್ಣಾಕು.
ನಾನು ಹಾಕ್ತೀನಿ.
ಹ್ಞೂ,
ನಾನು.
ಸೆಲೆಕ್ಟೆಡ್ ಉತ್ತಮ ಕ್ವಾಲಿಟಿಯ ಅಡಿಕೆ ಕಾಯಿಗಳು.
ಹ್ಞೂ.
ಹೇಳು, ಅಡಿಕೆ ಕಾಯಿ ನೋಡಿ ಅಂತ.
ಅತ್ತೆ ಕೈನಲ್ಲಿ ನರಿ
ನೋಡಿ, ಅಲ್ಲಲ್ಲಲ್ಲಲ್ಲಲ್ಲೇ ಪಾಪ ಹೇಳ್ಬಿಡ್ತು. ಹಾಕಲ್ಲಿ,
ಹಾಕಿದ್ದೀನಿ.
ತಡಿ ತಡಿ ತಡಿ. ಹಾಂ, ಅಲ್ಲಿ ಇಟ್ಬಿಡು, ಇಟ್ಬಿಡು ಇಲ್ಲಿ. ಇಲ್ಲೇ ಇಡು, ಇಲ್ಲೇ ಇಡು.
ಇಲ್ಲಿಕ್ಕೆ.
ಹ್ಞೂ, ಬಾಯ್ ಬಾಯ್. ಈಗ ಫಾಸ್ಟಾಗಿ ಮುಗ್ಸೋಣ, ಇನ್ನು ನಾಲ್ಕವೆ ಮುಗಿಸ್ಬಿಡೋಣ.
ಮುಚ್ಚನ.
ಇಡಿ ಇಡಿ, ನಾನು ಹಾಕ್ತೀನಿ ಇಡಿ. ಇದು ಹಿಡ್ಕ, ನಾನು ಹಾಕ್ತೀನಿ. ಹೇಳು, ಒಂದು ಹಾಡು ಹೇಳ್ಕೊಡ್ತೀನಿ ಹೇಳು.
ಹ್ಞೂ.
ಪುಟಾಣಿ ಪಾಪು,
ಪುಟಾಣಿ ಪಪ್ಪು.
ಪುಟಾಣಿ ಪಾಪು,
ಪುಟಾಣಿ ಪಪ್ಪು. ಪುಟಾಣಿ ಪಪ್ಪು.
ಪಾಪು, ಪುಟಾಣಿ ಪಾಪ.
ಇದು
ಹೇಳು ಈಗ ಪೂರ್ತಿ ಹೇಳು.
ಇದು ಮಣ್ಣು.
ಹ್ಞೂ, ಏ ಏನಾಗಲ್ಲ, ಇಡಿಯಾ ಬಿಡೋದ ಆಚೆ ಕೆಸಿ. ಹ್ಞೂ, ಹಾಡು ಹೇಳ್ತಿ ಕೊಡ್ತೀನಲ್ಲ. ಪುಟಾಣಿ ಪಾಪ
ಪುಟಾಣಿ ಪಪ್ಪ
ನಮ್ಮನೆ ದೀಪ. ಹೇಳು.
ಮನೆ ದೀಪ.
ನಗುತ್ತಲಿ ನಿಂತರೆ
ಅದು ನಿಂತಿರ್ತದೆ.
ದೇವರ ರೂಪ
ದೇವರು ರೂಪ.
ರೂಪ. ಹ್ಞೂ, ತಗೊಂಬ.
ನೆರುತ್ತೀನಿ ನಾನು.
ಹ್ಞೂ, ಹಾಡು ಈಗ. ಪುಟಾಣಿ ಪಾಪ ಪಾಪ ನಮ್ಮನೆ ದೀಪ,
ಪುಟಾಣಿ ಪಾಪ ನನ್ನ ನಮ್ಮನೆ ದೀಪ,
ನಗುತ್ತಲಿ ನಿಂತರೆ ಹೇಳು, ನಗುತ್ತಲಿ ನಿಂತರೆ
ನಡು ನಂತಿದ್ದಾರೆ ನಡುತ್ತಲೆ
ನಗುತ್ತಲಿ ನಿಂತರೆ, ಹ್ಞೂ ಅಲ್ಲಿಡಪ್ಪ, ನಗುತ್ತಲಿ ನಿಂತರೆ
ಪೈಲಿತೀನಿ ನಡು ನಂತಲೆ
ದೇವರ ರೂಪ,
ನನ್ನ ದೇವರ ರೂಪಾನಿ
ರೂಪ. ಹ್ಞೂ ಹಿಡ್ಕ, ಕವರ್ ಹಿಡ್ಕ.
ನಾನು ಇಟ್ಟಲ್ಲ.
ನೀನು ಹಿಡ್ಕೊಳ್ಳಲ್ವಾ?
ಹ್ಞೂ ನಾನು ಇಟ್ಟಿರ್ತೀನಿ ಬಿಡು.
ಏ ಹಿಡ್ಕೊಳ್ಳಲ್ಲ ಅಂದೆ, ಹಿಡ್ಕೊಳ್ಳಲ್ಲ ಅಂದೆ.
ಹ್ಞೂ
ಹಾಂ, ಏಯ್ ಏಯ್,
ಏಯ್ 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 ಇಲ್ಲ, ಅದು ತಟ್ಟ
ಹ್ಞೂ ಹ್ಞೂ. ಪುಟಾಣಿ ಪಾಪ ಪಾಪ ನಮ್ಮನೆ ದೀಪ,
ಪುಟಾಣಿ ಪಾಪ ನಮ್ಮನೆ ದೀಪ, ನೀನಪ್ಪ ಅದು.
ನಗುತ್ತಲಿ ನಿಂತರೆ. ಹ್ಞೂ ಹಾಕು, ನೀನೇ ಹಾಕು, ಆಯ್ತು ಹಾಕು ಹಾಕು ಹಾಕು. ಹ್ಞೂ
ಏಯ್ ಜೈ ಬಿಡು ನೀನು,
ಹಾಂ
ನಾನು ಹಾಕ್ತೀನಿ ಮುನ್ನ.
ಹಾಂ ಹಾಂ ಹ್ಞೂ, ಅಲ್ಲಿಡು ಅಲ್ಲಿಡು. ಹ್ಞೂ
ಹ್ಮ್ ಹ್ಮ್
ಹಿಡ್ಕಬಾ ಇಲ್ಲಿ, ಕವರ್ ಹಿಡ್ಕಬಾ ಬೇಬಿ, ಹಿಡ್ಕ, ಕವರ್ ಹಿಡ್ಕ.
ಹ್ಮ್ ನಾನು ಹತ್ತಾತೀನಿ.
ಆನೆ ಬಂದು ಆಡೆ, ಇನ್ನೊಂದು ಹಾಡು ಹೇಳ್ತೀನಿ ಹೇಳು. ಆನೆ ಬಂತೊಂದು ಆನೆ, ಆನೆ ಬಂತೊಂದು ಆನೆ ಬಂತೊಂದು ಹೇಳು, ಹಾಡು ಹೇಳು.
ಆನೆ ಬಂತು ಅಥವಾ
ಆನೆ ಬಂತೊಂದು ಆನೆ, ಯಾನೆ
ಆನೆ ಬಂತು, ಆನೆ ಬಂತು ಅಂತ ಆನೆ
ಆನೆ, ಯಾವ ಊರ ಆನೆ?
ಆ ಊರು ಆನೆ
ಹಾಸನದ ಆನೆ.
ಆಚೆ
ಹೇಳು, ಹಾಸನದ ಹೇಳ, ಹಾಸನದ ಆನೆ.
ಹಾಸನದ ಆನೆ ಆನೆ
ಮಂಡ್ಯಕ್ಕೆ ಯಾಕೆ ಬಂತು ಹೇಳು, ಮಣ್ ಯಾಕೆ ಬಂತು?
ಮಂಡ್ಯಕ್ಕೆ ಬಂತು,
ಕಬ್ಬು ತಿನ್ನೋಕೆ ಬಂತು.
ತಪ್ಪು ತಿನ್ನಕ್ಕೆ ಬಂತು.
ಹ್ಞೂ ಅಲ್ಲೇಳು ಬಾಯನ್ನು.
ಬಾಯ್.
<laughs> ಹೆಂಗೆ?
ಹೆಂಗೆ?
ಹುಲಿ ಹುಲಿ.
ನೀರು ನೀನು
ನಾನು ನೆಡಬಾರ್ದಾ? ಹ್ಞೂ ಮಣ್ಣಾಕನ ನಾನು.
ಹಾಕ್ಬಾರ್ದು.
ಹ್ಞೂ ಅಲ್ಲಿಡು. ಲಾಸ್ಟು, ಲಾಸ್ಟ್ನೇದು ಇದು,
ನಾನು ಹಾಕ್ತೀನಿ. ಲಾಸ್ಟ್ಮೇಲೆ
ಲಾಸ್ಟ್ನೇದು ಲಾಸ್ಟ್ನೇದು
ನಾಲ್ಕನೇದು ಲಾಸ್ಟು
ಲಾಸ್ಟ್ ಲಾಸ್ಟು ಫೈನಲ್ ಅನ್ನು.
ಫೈನಲ್.
ಹಾಂ, ಹಮಾರ ಹೇಳು, ಹಿಂದಿ ಹೇಳ್ಕೊಡ್ತೀನಿ.
ನಾನು ಅಮರ
ಹಮಾರ ಕಾಮು
ಅಮರ ತಮ್ಮು
ಖತಮ್ಮು
ತಮ್ಮು ಅಮರ ಅಬ್ಬಿ
ಅಬ್ಬಿ ಹೇಳು, ಹಮಾರ ಕಾಮ್ ಖತಮ್. ಏಯ್ ಹೇಳ, ಹಮಾರ ಕಾಮ್ ಖತಮ್ ಅಂತ ಹೇಳ.
ಇದರಲ್ಲಿ ಇದರಲ್ಲಿ ನನ್
ಕಾಯಿ ಇಲ್ವಾ? ಒಂದೇ ಒಂದು.
ಹ್ಮ್
ಹ್ಞೂ, ಇದು ಲಾಸ್ಟು.
ಇಷ್ಟಲ್ಲಿ
ಖಾಲಿ ಖಾಲಿ ಅದು, ಖಾಲಿ ಅದು ಇಲ್ಲ, ಖಾಲಿ. ನಾಳೆ ತರೋಣ ಅಮ್ಮ, ಆಮೇಲೆ ಅಪ್ಪರ ತರೋಣ ಊರಿಗೆ ಹೋದಾಗ. ಹೇಳು, ಹಮಾರ
ಮಾರ ಅಮರ
ಹಮಾರ ದೇಶ್ ಭಾರತ್ ಹಮಾರ. ಏಯ್ ಹೇಳ ಇಲ್ಲಿ.
ಇಚ್ಚೆ ಇಚ್ಚೆ
ಹ್ಞೂ, ಅದಕ್ಕೆ ಹಾಕೊಂಡಿರು. ಹ್ಞೂ, ಹಮಾರ.
ಊಟ ಚಲನ
ಹ್ಞೂ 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 ಹೋಳಿ ಕೊಡೋಣ. ಹಮಾರ ದೇಶ್
ಅಮರ ಚೇಚು ಭಾರತ್ ಅಮ್ಮ ಭಾರತ್
ಭಾರತ್ ಹಮ್ ಭಾರತ್ ಮಾತಾ ಕಿ
ಮಾತಕ್ಕೆ ಸುಪ್ರೀತಿ
ಸುಪುತ್ರಿ. ಹ್ಞೂ ಹ್ಞೂ
ಈ
ಸಬ್ಕೋ ಹೇಳು, ಇಲ್ಲ ಹೇಳು, ಸಬ್ಕೋ ಧನ್ಯವಾದ.
ಸೊಪ್ಪು ಧನ್ಯವಾದ.
ಹ್ಞೂ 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 ಹದಿನೇಳನ ಇಡಿ ಇಡಿ ಇಡಿ.
ಇದಾತನ
ಇಲ್ಲಿ ಕುತ್ಕೋ ಬಾ, ಇಲ್ಲಿ ಕುತ್ಕ, ಇಲ್ಲಿ ಇಲ್ಲಿ ಕುತ್ಕ, ಇಲ್ಲಿ ಹಿಂಗೆ, ಇಲ್ಲಿ ಬಾ, ಇಲ್ಲಿ ಇಲ್ಲಿ ಕುತ್ಕೋಬೇಕು ಹಿಂಗೆ, ಹಿಂಗೆ ಕುತ್ಕೊಂಡು ಹಿಂಗೆ ತುಂಬಬೇಕು. ಬಾ ಹಿಂಗೆ, ಹಿಂಗೆ ಕುತ್ಕ ಹಿಂಗೆ. ಹಾಂ, ಅದೇ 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 ಬಿದ್ದೆ. ಹಾಂ, ಹಮಾರ
ಹಮಾರ
ರಾಜ್ಯ ಕರ್ನಾಟಕ,
ರಾಜ್ಯ ಕರ್ನಾಟಕ
ನಮ್ಮ ರಾಜ್ಯ
ನಮ್ಮ ರಾಜ್ಯ ಕರ್ನಾಟಕ.
ಕರ್ನಾಟಕ, ನಾನು ಕನ್ನಡತಿ.
ನಾನು ಕನ್ನಡತಿ.
ಹಾಂ
ಹ್ಮ್ ಇದೇನು ಇದು?
ಹಾಂ, ಈಗ ಹಾಕ್ತೀಯೋ ನಾನು ಹಾಕೋನು?
ಹಾಕ್ತೀನಿ.
ನೀನು ಹಾಕ್ತೀಯಾ? ಹಾಕ ಹಾಕು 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 ಅಲ್ಲಿ.
ಇಪ್ಪಾದು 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 ಇಪ್ಪಾದು
ಈಗ ಹಾಕು ಇಲ್ಲಿ, ಹಾಕು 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 ಇಲ್ಲಿ ಹಾಕು ಇಲ್ಲಿ. ಹ್ಞೂ
ಹಾಕ್ಪಾದು
ಹ್ಞೂ ಬಾಯಿಲ್ ಬೇಗ ಜಲ್ದಿಯಾ.
ಹಾಕ್ಬೇಕು ಇದನ್ನ.
ಈಗ ನಾನು ಕ್ಲೋಸ್ ಮಾಡ್ತಾ ಇದ್ದೀನಿ, ನೀನು ಹಾಕ್ಲಿಲ್ಲ ಅಂದರೆ. ಏಯ್ ಬೇಬಿ, ಇಲ್ಲಿ ಹಾಕ್ ಬಾ, ಇಲ್ಲಿ ಕಾಯಿ ಹಾಕು.
ಹ್ಮ್
ಹಿಂಗೆ ಬಾ,
ಅಲ್ಲ, ಇದನ್ನ ಇರುತ್ತೀನಿ.
ಹಿಂಗೆ ಬಾ ಇಲ್ಲಿ ಹಿಂಗೆ.
ಇದಾಗ್ತೀನಿ ಇದನ್ನ.
ಹ್ಞೂ, ಹಿಂಗೆ ಇಲ್ಲಿಗೆ ಬಾ, ಇಲ್ಲಿಗೆ ಬಾ, ಇಲ್ಲಿ ಬಾ, ಕಲ್ ತೆಗ್ದೀನಿ ಬಾ. ಅಲ್ಲಿ ಇಲ್ಲಿ ನಿಂತ್ಕ, ಇಲ್ಲಿಗೆ ಹಾಕು, ಕಾಯಿ ಹಾಕು, ಉಲ್ಟಾ ಹಾಕು.
ಅತ್ತೆ ಅತ್ತೆ
ಹಾಂ, ಹಾಕನ್ ಹಾಕು, ಅದಕ್ಕೊಂದ.
ಎಲ್ಲಿ ಅತ್ತೆ?
ಇಲ್ಲಿ ಎಲೆ ಬೇಡ, ಹಾಕು, ಇದ ಕಾಯಿ ಹಾಕು.
ಎಲ್ಲಿ ಹಾಕಿದ್ದೀನಿ?
ಎಲೆ ಬರಲ್ಲ, ಹಾಕು ಕಾಯ.
ಯಾ ಚಾಯ ಹಾಕಲ್ಲ.
ಹಾಂ ಹಾಂ, ಕಾಯಿ ಹಾಕಲ್ಲ, ಹಾಕ
ಚಾಯ ಹ್ಮ್ ಹಾಕಲ್ಲ.
ಹಾಕಲ್ವಾ?
ಹ್ಮ್
ಹ್ಞೂ, ಓಕೆ.
ಹ್ಮ್ ಇಷ್ಟ ಹಾಕ್ಬೇಕು.
ಹ್ಞೂ ಸರಿ, ಬಾಯ್ ಅನ್ನು ಇಲ್ಲಿ.
ಬಾಯ್.
ನಮಸ್ತೆ ಮಾಡು, ನಮಸ್ಕಾರ ಮಾಡು. ಇಲ್ಲ ನೋಡು, ಓಯ್ ಬೇಬಿ.